ಅಲ್ಲ, ಇದು ಯಾವ ರೇಂಜಿಗೆ ಬೆಂಕಿ ಬತ್ತೈತಮ್ಮ ಇಲ್ಲಿ?
ಹಾ.
ಬೆಂಕಿ ಯಾವ ರೇಂಜಿಗೆ ಉರಿತೈತೆ ಅವಾಗ್ಲಿಂದ ಅಷ್ಟೊಂದು.
ಓ, ಅದೇ ಇದು. ಅಷ್ಟೊಂದು ಉರಿತದೆ, ಇನ್ನೇನ್ ಇರ್ಬೋದು ಅಂತ ನಾನು ಅದೇ ಹೇಳೋದು.
ಅದೇನೆ.
ಯಾರಿದ್ರ ಒಳಗಡೆ ಅಲ್ಲಿ?
ಹಾಂ, ಪಾಪ ಒಳಗಡೆ ಏನು ಜನ ಅವರ ಏನೂ ಗೊತ್ತಿಲ್ಲ, ಅಷ್ಟೊಂದು ಉರಿತೈತೆ.
ಹ್ಮ್.
ಹಿಂದಿಯವರೆಲ್ಲ ಕೆಲಸ ಮಾಡೋರು ಅಲ್ಲಿ.
ಹೌದಾ?
ಹ್ಞೂ.
ನೀನ್ ಈಚೆ ಬಂದವ್ರ ಏನಾದ್ರು?
ಏನು ಹಂಗೆ ಉರಿತೈತೆ?
ಅದೇ ಏನು ಒಂದೇ ಕಡೆ ನೋಡಿ, ಇನ್ನ ಈ ಕಡೆಗೆ ಇದಾಗಿಲ್ಲ ಇನ್ನ.
ಹ್ಞೂ.
ಒಂದೇ ತಮ ಅದೇ.
ಎರಡು ಫ್ಯಾಕ್ಟ್ರಿ ಉರಿತಾರದು, ಆ ಕಡೆ ಆ ಕಡೆದು.
ಎರಡಾ?
ಎರಡು ಫ್ಯಾಕ್ಟ್ರಿ.
ಹಾ.
ಇನ್ನು ಈ ಕಡೆದು ಆ ಕಡೆದು ಒಂದು ಬ್ಯಾಲೆನ್ಸ್ ಐತೆ. ನಾಲ್ಕು ಫ್ಯಾಕ್ಟ್ರಿ ಇರೋದು, ನಾಲ್ಕು ಶೆಡ್ ಒಟ್ಟದು.
ಹಾ.
ನಾಲ್ಕು ಶೆಡ್ ಅವು.
ಅಬೆ ನೋಡಿ, ಇಲ್ಲಿ ಒಂದ್ ಸ್ವಲ್ಪ ಇದು ನೋಡು.
ಅಬೇ ಇರ್ಲಿ ಕಣಮ್ಮ, ಇಲ್ಲಿ ಹೊಗೆ ಮುತ್ಕೊಂಡಿರೋದು ನೋಡಿ ಇಲ್ಲಿ.
ಅದೇ ಹೇಳಿದ್ದು, ಹೊಗೆ ನೋಡು ಅಷ್ಟೊಂದು ಮೇಲೆ.
ಎಷ್ಟು ಇದು ಪ್ರಮಾಣದಾಗ ಉರಿತಾ ಇದ್ದದು ಬೆಂಕಿ ಅದು.
ಅಲ್ಲ, ಇನ್ನ ಇದುವರೆಗೂ ಏನು ಇವಾಗ ಹತ್ಕೊಂಡಿರೋದ ಇದು ಇಷ್ಟೊಂದು ಉರಿತದೆ.
ಹ್ಞೂ, ಯಾವಾಗ ಹತ್ಕೊಂಡ್ರದಲ್ಲ, ಬೆಳಗ್ಗೆ 4 ಗಂಟೆಗೆ ಮಾತಾಡ್ತಾ ಇದ್ರು ಯಾರ್ಯಾರೋ ಕೆಳಗಡೆ.
ಹಾ.
ಸರಿ, ಯಾರೋ ಏನೋ ಮಾತಾಡ್ಕೊಂತಾರೆ ಬಿಡು, ವಾಕಿಂಗ್ ಬಂದಿದ್ರು ಅಂತ ನಾನು ಸುಮ್ಮನಾದೆ.
ಏನ್ ಮಾತಾಡ್ತಿದ್ರು?
ಏನೇನೋ ಮಾತಾಡ್ಕೊಳ್ಳೋರು. ಮನೆ ಕಡೆ ನಿದ್ದೆ ಬರ್ತಿದ್ನಲ್ಲ, ಕೇಳಿಸ್ಕೊಳ್ಳಿಲ್ಲ. ಈಗ ನೋಡ್ತಾ ಇದೀನಿ ನೀನು ಹೇಳಿದ್ಮೇಲೆ.
ಹ್ಮ್.
ಏನು ಈ ಜೋರಾಗಿ ಉರಿತದಲ್ಲ ಬೆಂಕಿ ಇದು.
ಅಷ್ಟೊಂದು ಹೊಗೆ ಬಿಡ್ತಾ ಇತ್ತಲ್ಲ, ಏನಾಗಲ್ಲ ಮೋಡ ಮೋಡ ಮೇಲೆ.
ಇನ್ನೂ ಎಲ್ಲೋ ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೇಕು, ಕೆಮಿಕಲ್ ಫ್ಯಾಕ್ಟ್ರಿ.
ಹಾ.
ಅಲ್ಲ, ಇಷ್ಟೋ ಈ ಪ್ರಮಾಣದಲ್ಲಿ ಐತ ಕೆಮಿಕಲ್ಲು? ಅಲ್ಲೋಡಪ್ಪ, ಆ ಅಲ್ಲೋಡು ಬೆಂಕಿಯ ಅಷ್ಟೊಂದು.
ಹಾ. ಸರಿ, ಇನ್ನ ಫೈರ್ ಇಂಜಿನ್ ಬಂದಿಲ್ವಾ 4 ಗಂಟೆಯಿಂದ ಅಲ್ಲಿ?
ಇನ್ನೂ ಫೈರ್ ಇಂಜಿನ್ ಬಂದಿಲ್ಲ, ಏನೂ ಇಲ್ಲ. ಬಂದದು ಆರ್ಸೋದಕ್ಕೂ ಏನೂ ಮಾಡಿಲ್ಲ ಅವರು. ಫೋನ್ ಮಾಡ್ರು ಬಂದಿಲ್ಲಲ್ಲ ಇವ್ರು ಫೈರ್ ಇಂಜಿನ್ ಅವರು.
ಫೋನ್ ಮಾಡಿರ್ತಾರೆ, ಮಾಡ್ತಾರೆ.
ಹ್ಞೂ.
ಶೂ ಎತ್ಕೊಂಬ.
ಹಾಂ, ನಮ್ಮ ಮನೆ ಬಳಿ ಯಾವುದೋ ಕೆಮಿಕಲ್ ಫ್ಯಾಕ್ಟ್ರಿ ಹತ್ಕೊಂಬಿಟ್ಟೈತೆ. ಏನೋ ಶಾರ್ಟ್ ಸರ್ಕ್ಯೂಟ್ ಏನೋ ಆಗಿ ರಾತ್ರಿ ಸಿಕ್ಕಾಪಟ್ಟೆ ಹೊಗೆಗೆ ಬೆಂಕಿ. ಇಷ್ಟೊಂದು ಪ್ರಮಾಣದ ಕೆಮಿಕಲ್ ಫ್ಯಾಕ್ಟ್ರಿಗಳ್ಗೆ ಅದು ಏನಕ್ಕಾರು ಕೊಡ್ತಾರೋ ಪರ್ಮಿಷನ್ಗಳನ್ನ ಗೌರ್ಮೆಂಟವರು ಗೊತ್ತಿಲ್ಲ.